ನಮಸ್ಕಾರ friends, government job news channel ವೀಕ್ಷಿಸುವಂತಹ ಎಲ್ಲರಿಗೂ ಕೂಡ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ the Bengaluru City Cooperative Bank Limited ಕರೆದಿರ್ತಕ್ಕಂತಹ ಕಿರಿಯ ಸಹಾಯಕ ಹಾಗೂ ಅಟೆಂಡರ್ ಹುದ್ದೆಗಳಿಗೆ ಇರುವಂತಹ ಅಧಿಸೂಚನೆಯ ಸಂಪೂರ್ಣ ವಿವರಣೆಯನ್ನು ಹಿಂದಿನ ವಿಡಿಯೋದಲ್ಲಿ ನೀಡಿದ್ದೇನೆ. ಇವತ್ತಿನ ದಿವಸ ಆ ಕಿರಿಯ ಸಹಾಯಕ ಹುದ್ದೆಗಳಿಗೆ ಹಾಗೂ ಅಟೆಂಡರ್ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ವಿಧಾನವನ್ನು ತಿಳಿಸ್ಕೊಡ್ತೇನೆ. ಮೊದಲನೆಯದಾಗಿ ಕ್ರೋಮ್ ಬ್ರೌಸರ್ಗೆ ಹೋಗಿ BCC bank ಅಂತ ಸರ್ಚ್ ಕೊಡಬೇಕು. ಇದಾದ ನಂತರ ಕೆಳಗಡೆ ಮೇನ್ ವೆಬ್ಸೈಟು BCCBL ಅಂತ ಬರ್ತೈತಿ, ಇದ್ರ ಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಬೇಕು. ಇದಾದ ಮೇಲೆ ಆ ಬ್ಯಾಂಕಿನ ಅಧಿಕೃತ ವೆಬ್ಸೈಟ್ ಓಪನ್ ಆದಮೇಲೆ ಇಲ್ಲಿ ಮೂರು ಡಾಟ್ ಇದಾವಲ್ಲ ಮೇಲ್ಗಡೆ ರೈಟ್ ಟಾಪ್ ಅಪ್ಪು, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಬಂದು BCC bank recruitment 2025 ಅಂತ ಇದೆಯಲ್ಲ, ಈ ರೆಡ್ ಬ್ಲಾಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಇದಾದ ನಂತರ ನಾವು ಹಾಕುವಂತಹ ಅಪ್ಲಿಕೇಶನ್ನ ನಿಗದಿತ ನಮೂನೆ ತೆರೆಯುತ್ತದೆ. ಇಲ್ಲಿ ಹೊಸದಾಗಿ ಯಾರು ಹಾಕ್ಬೇಕಂತಿರಲ್ಲ ಅಪ್ಲಿಕೇಶನ್ನು, ನ್ಯೂ ರಿಜಿಸ್ಟ್ರೇಷನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನ್ಯೂ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿದ ಮೇಲೆ ಈ ಪೇಜ್ ಓಪನ್ ಆಗುತ್ತದೆ. ಇದರಲ್ಲಿ ಮೊದಲನೇದಾಗಿ ನಿಮ್ಮ SSLC marks ಕಾರ್ಡ್ನಲ್ಲಿ ನಿಮ್ಮ ಪೂರ್ಣ ಹೆಸರು ಯಾವ ಥರ ಇದೆಯಲ್ಲ ಅದನ್ನೇ ಇಲ್ಲಿಯೂ ಕೂಡ ಹಾಕಬೇಕು. Full name of the candidate, ಇಲ್ಲಿ ನಿಮ್ಮ ಹೆಸರು SSLC ಒಳಗೆ ಯಾವ ಥರ ಇರ್ತೈತಿ ಆ ಥರ ಹಾಕಬೇಕು. ಆಮೇಲೆ ನಿಮ್ಮ ತಂದೆಯ ಹೆಸರು, ಫಾದರ್ಸ್ ನೇಮ್, ಅದನ್ನು ಕೂಡ SSLC marks ಕಾರ್ಡ್ನಲ್ಲಿ ಏನಿರುತ್ತೆ ಅದನ್ನೇ ಹಾಕಬೇಕು. ಹಾಗೆಯೇ ತಾಯಿ ಹೆಸರನ್ನು ಕೂಡ ಹಾಕಬೇಕು. ಸ್ಪೌಸ್ ನೇಮ್ ಇದ್ದರೆ ಹಾಕ್ಬೋದು, ಇಲ್ದರು ನೋ ಅಂತ ಹಾಕಿದ್ರು ನಡಿತೈತಿ. ಆಮೇಲೆ ಡೇಟ್ ಆಫ್ ಬರ್ತ್, ಹುಟ್ಟಿದ ದಿನಾಂಕ ನಿಮ್ಮ 10ನೇ ತರಗತಿಯ ಅಂಕಪಟ್ಟಿಯಲ್ಲಿ ಇರುವ ಹಾಗೆ ಹಾಕಿ. ಜೆಂಡರ್, ಲಿಂಗ, ಜೆಂಟ್ಸ್ ಇದ್ದರೆ ಜೆಂಟ್ಸ್ ಹಾಕಿ, ಮೇಲ್ ಅಂತ ಹಾಕಿ, ಲೇಡೀಸ್ ಇದ್ದರೆ ಫಿಮೇಲ್ ಅಂತ ಹಾಕಿ. ಹಾಗೆಯೇ ನಿಮ್ಮ ಆಧಾರ್ ಸಂಖ್ಯೆಯನ್ನು ಕೂಡ ಕೆಳಗಿನ ಕಾಲಮ್ನಲ್ಲಿ ಹಾಕಬೇಕು. ನೆಕ್ಸ್ಟ್ ಮೊಬೈಲ್ ನಂಬರನ್ನು ಹಾಕಬೇಕು. ಇಮೇಲ್ ವಿಳಾಸ, ನಿಮ್ಮ ಇಮೇಲ್ ಯಾವುದಿರುತ್ತೆ ಅದನ್ನ ಇಮೇಲ್ ಇಲ್ಲಿ ಹಾಕಬೇಕು. ನೆಕ್ಸ್ಟ್ ಕಾಲಮ್ನಲ್ಲಿ ಭದ್ರತಾ ಕೋಡ್, ಇಲ್ಲಿ ಸೆಕ್ಯೂರಿಟಿ ಕೋಡ್ ಇದೆ ನೋಡಿ, ಅದನ್ನು ಕೆಳಗಿನ ಭದ್ರತಾ ಕೋಡ್ ನಮೂದಿಸಿ ಅಂತ ಇದೆಯಲ್ಲ, ಅಲ್ಲಿ ಹಾಕಬೇಕು. ಇದಾದ ನಂತರ I agree ಅಂತ ಕ್ಲಿಕ್ ಮಾಡಿ. ನಂತರ ಸಬ್ಮಿಟ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಯಾವಾಗ ಸಬ್ಮಿಟ್ ಬಟನ್ ಕ್ಲಿಕ್ ಮಾಡ್ತೀರಲ್ಲ, ಅನಂತರದಲ್ಲಿ ಈ ಪೇಜ್ ಓಪನ್ ಆಗುತ್ತದೆ. ಹಾಗೆಯೇ ನಿಮಗೆ ಇಲ್ಲೊಂದು ರಿಜಿಸ್ಟ್ರೇಷನ್ ID, password ಅಂತ ಬರುತ್ತದೆ. ರಿಜಿಸ್ಟ್ರೇಷನ್ ID, ಆಮೇಲೆ ಪಾಸ್ವರ್ಡ್, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಕೊಟ್ಟಿರ್ತಾರಲ್ಲ ಅದೇ ಬಂದಿರ್ತೈತಿ. ಇದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಅಥವಾ ಬೇರೆ ಯಾವ್ದಾರ ಒಂದು ಇಂಪಾರ್ಟೆಂಟ್ ಡಾಕ್ಯುಮೆಂಟ್ನಲ್ಲಿ ಬರೆದಿಟ್ಕೊಳ್ಳಿ, ಅಂದರೆ ರೆಫರೆನ್ಸ್ಗೆ ಬೇಕಾಗುತ್ತೆ. ಆಮೇಲೆ ಕನ್ಫರ್ಮ್ ಅಂತ ಕೊಡಿ. ಕನ್ಫರ್ಮ್ ಅಂತ ಕೊಟ್ಟ ಮೇಲೆ ಇನ್ನೊಂದು ರೀಕನ್ಫರ್ಮ್ ಅಂತ ಬರುತ್ತೆ. ಆಮೇಲೆ ಅದನ್ನು ಕ್ಲಿಕ್ ಮಾಡಿ. ಇದಾದ ನಂತರ ನೆಕ್ಸ್ಟು 5 ಸ್ಟೆಪ್ನಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಇಲ್ಲಿ ನೀವು full name of the candidate, date of birth, father name, ನೀವು ರಿಜಿಸ್ಟ್ರೇಷನ್ನಲ್ಲಿ ಸ್ಟಾರ್ಟಿಂಗ್ ಏನು ಹಾಕಿರ್ತೀರಲ್ಲ ಇದು ಆಟೋಮೆಟಿಕ್ ತೊಗೊಂಬಿಟ್ಟಿರ್ತೈತಿ, ಇದನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಆಮೇಲೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿ, ನಿಮ್ಮದು ಪ್ಲ್ಯಾಟ್ ನಂಬರು ಅಥವಾ ಬಿಲ್ಡಿಂಗ್ ನಂಬರು, ಸ್ಟ್ರೀಟ್ ಅಂದ್ರೆ ಊರ ಹೆಸರು, ಆಮೇಲೆ ಟೌನ್ ಬಂದ್ಬಿಟ್ಟು ತಾಲೂಕು, ರಾಜ್ಯ ಕರ್ನಾಟಕ, ನಿಮ್ಮ ಡಿಸ್ಟಿಕ್ ಯಾವ್ದು ಅದನ್ನ ಹಾಕಿ, ಪಿನ್ ಕೋಡ್ ಹಾಕಿ. ಪರ್ಮನೆಂಟ್ ಅಡ್ರೆಸ್ ಇದ್ದರು ಇದನ್ನೇ ಎಸ್ ಅಂತ ಕೊಡಿ, ಇಲ್ಲದೇ ಇರೋರು ನೋ ಅಂತ ಕೊಟ್ಟು ಕರೆಂಟ್ ಅಡ್ರೆಸ್ ಇನ್ನೊಂದು ಅಡ್ರೆಸ್ ಹಾಕಿ. ನೆಕ್ಸ್ಟ್ ಬಂದು are you well acquainted with reading, writing and speaking Kannada language? ನೀವು ಕನ್ನಡ ಭಾಷೆಯನ್ನು ಓದುವುದು ಮತ್ತು ಮಾತನಾಡುವುದು ಚೆನ್ನಾಗಿ ತಿಳಿದಿರುವಿರಾ ಅಂತ ಐತಿ, ಅದನ್ನ ಎಸ್ ಅಂತ ಕೊಡಿ. ಆಮೇಲೆ ನ್ಯಾಷ್ನಾಲಿಟಿ ಇಂಡಿಯನ್ ಅಂತ ಹಾಕಿ. ರಿಲಿಜಿಯನ್, ನೀವು ಯಾವ ಧರ್ಮದವರು ಇರ್ತೀರಲ್ಲ ಆ ಧರ್ಮವನ್ನು ಮೆನ್ಷನ್ ಮಾಡಿ. ನೆಕ್ಸ್ಟು ಫೋಟೋ ಅಪ್ಲೋಡ್ ಮಾಡಬೇಕು. ಫೋಟೋ ಸೈಜು 100 KB ಒಳಗಡೆ ಸೆಟ್ ಮಾಡ್ಕೊಳ್ಳಿ. ಅನಂತರ ರೆಡಿ ಮಾಡಿಟ್ಕೊಂಡು ಆಮೇಲೆ ಇಲ್ಲಿ ಫೋಟೋ ಕ್ಲಿಕ್ ಮಾಡಿ, ಅಪ್ಲೋಡ್ ಆಗುತ್ತೆ ಅನಂತರದಲ್ಲಿ. ಅದೇ ರೀತಿ ಸಹಿ 100 KB ಬರಲ್ಲ, 50 KBವರೆಗೂ ಮಾತ್ರ ರೆಡಿ ಮಾಡಿಟ್ಕೊಂಡು ಇಮೇಜು ಆಮೇಲೆ ಅಪ್ಲೋಡ್ ಮಾಡಿ. ಅನಂತರದಲ್ಲಿ ಸಬ್ಮಿಟ್ ಬಟನನ್ನು ಮತ್ತೆ ಕ್ಲಿಕ್ ಮಾಡಿ. ಇದಾದ ನಂತರ ನೆಕ್ಸ್ಟ್ ಕ್ವಾಲಿಫಿಕೇಷನ್ ಡೀಟೇಲ್ಸ್ ಕೇಳುತ್ತೆ. ಅಂದ್ರೆ 5 ಅಪ್ಲಿಕೇಶನ್ ಸ್ಟೆಪ್ಸ್ ಇದಾವಲ್ಲ, ಅದರಲ್ಲಿ ಒಂದು ಕಂಪ್ಲೀಟ್ ಆಯ್ತು ಇವಾಗ. ನೆಕ್ಸ್ಟು ನಿಗದಿತ ಅರ್ಹತೆ, ಪ್ರೆಸ್ಕ್ರೈಬ್ಡ್ ಕ್ವಾಲಿಫಿಕೇಷನ್ ಅಂತಂದರೆ ನೀವು ಕಿರಿಯ ಸಹಾಯಕ ಹುದ್ದೆ ಹಾಕ್ತಿದ್ರೆ ಡಿಗ್ರಿ ಅಂತ ಮೆನ್ಷನ್ ಮಾಡ್ಕೊಳ್ಳಿ.
ಇಲ್ಲ ಅಟೆಂಡರ್ ಹುದ್ದೆ ಹಾಕ್ತಿದ್ರೆ SSLC ಅಂತ ಹಾಕ್ಕೊಳ್ಳಿ. ಆಮೇಲೆ ತೇರ್ಗಡೆ ಆದ ದಿನಾಂಕ, ಡೇಟ್ ಆಫ್ ಪಾಸಿಂಗ್, ನೀವು ಮಾರ್ಕ್ಸ್ ಕಾರ್ಡ್ನಲ್ಲಿ ಕೊಟ್ಟಿರ್ತಾರಲ್ಲ ಆ ಡೇಟನ್ನು ಹಾಕಿ. ಆಮೇಲೆ ಯಾವ ಬೋರ್ಡಿಂದ ಪಾಸಾಗಿರಿ ಅನ್ನೋದು ಹಾಕಿ. ಆಮೇಲೆ ರಿಜಿಸ್ಟ್ರೇಷನ್ ನಂಬರ್ ಹಾಕಿ. ಗಳಿಸಿದ ವರ್ಗ ಫಸ್ಟ್ ಕ್ಲಾಸು ಅಥವಾ ಸೆಕೆಂಡ್ ಕ್ಲಾಸು ಅನ್ನೋದನ್ನು ಹಾಕಿ. ನಿಮ್ಮ ಅರ್ಹತಾ ಅಂಕಗಳ ಕಾರ್ಡ್ ಮತ್ತು ಗ್ರೇಡ್ ಪಾಯಿಂಟ್ಗಳಲ್ಲಿ ನೀಡಲಾಗಿದೆಯೇ? ನೀವು ಪರ್ಸೆಂಟೇಜ್ ಇತ್ತಂತಂದ್ರೆ, ಪರ್ಸೆಂಟೇಜು ಮಾರ್ಕ್ಸ್ ಇತ್ತಂತಂದ್ರೆ ನೋ ಅಂತ ಹಾಕಿ, ಇದು ಗ್ರೇಡ್ ಇರೋದನ್ನು. ಇಲ್ಲ ಗ್ರೇಡ್ ಒಳಗಡೆ ಇದ್ದರೆ ಎಸ್ ಅಂತ ಹಾಕಿ. ನೀವು ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಜ್ಞಾನವನ್ನು ಹೊಂದಿದ್ದೀರಾ? ಇಲ್ಲಿ ಎಸ್ ಅಂತ ಹಾಕಿ. ಯಾಕಂದರೆ ಅದು ಕಂಪ್ಯೂಟರ್ ಅಪ್ಲಿಕೇಶನ್ ಒಂದು ಕಡ್ಡಾಯವಾಗಿ ಅರ್ಹತೆಯ ಪಾಯಿಂಟ್ ಆದ ಕಾರಣ ಇದನ್ನು ಎಸ್ ಅಂತ ಹಾಕಲೇಬೇಕು. ನೆಕ್ಸ್ಟ್ ಬಂದು ಕ್ವಾಲಿಫಿಕೇಷನ್ ಸ್ಟೆಪ್ಪು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಕೆಟಗರಿ ಡೀಟೇಲ್ಸು, ಕೋರಿದ ಮೀಸಲಾತಿ, ನೀವು ಯಾವ ವರ್ಗ, ಥರ್ಡ್ ಬಿನೋ ಟು ಏನೋ ಯಾವುದನ್ನೋದು ಹಾಕಿ. ಅಂಗವಿಕಲರಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂತಂದರೆ ನೋ ಅಂತ ಕೊಡಿ. ಮಾಜಿ ಸೈನಿಕರಾಗಿದ್ದರೆ ಎಸ್ ಅಂತ ಕೊಡಿ, ಇಲ್ಲ ಅಂದರೆ ನೋ ಕೊಡಿ. ಆಮೇಲೆ ರಿಸರ್ವೇಷನ್ ಸ್ಟೆಪ್ಪು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಡಾಕ್ಯುಮೆಂಟ್ ಸ್ಟೆಪ್ಪು, ಇದರಲ್ಲಿ ಫೋಟೋ ಸಿಗ್ನೇಚರ್ ಆಲ್ರೆಡಿ ತೊಗೊಂಡಿರ್ತೈತಿ. ನೆಕ್ಸ್ಟ್ ನಾವು ಹಾಕಬೇಕಾಗಿರೋದು SSLC, SSLC ಹಾಕಬೇಕು. ಅನಂತರದಲ್ಲಿ PUC ಹಾಕಬೇಕು, PUC marks card. ಇವು ಡಾಕ್ಯುಮೆಂಟು 150 KB. Next ಕಿರಿಯ ಸಹಾಯಕ ಹುದ್ದೆ ಇದ್ದರೆ ಡಿಗ್ರಿ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡೋಕೆ ಕಂಪಲ್ಸರಿ ಕೇಳ್ತೈತಿ. SSLC ಇದ್ದರೆ SSLC ಕೇಳ್ತೈತಿ. ನೆಕ್ಸ್ಟ್ ಡಿಗ್ರಿದು ಅಪ್ಲೋಡ್ ಮಾಡಿ. ಅನಂತರದಲ್ಲಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಪ್ಲೋಡ್ ಮಾಡಿ. ಇವಾಗ ಡಾಕ್ಯುಮೆಂಟು ಸ್ಟೆಪ್ಪು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಪೂರ್ತಿ ನಾವು ಹಾಕಿರ್ತಕ್ಕಂಥ ಅಪ್ಲಿಕೇಶನ್ ಫಾರ್ಮು ಎಲ್ಲ ಓಪನ್ ಆಗುತ್ತೆ. ಒಂದ್ಸರಿ ಸರಿಯಾಗಿ ನೋಡ್ಕೊಳ್ಳಿ. ಮತ್ತು ಇದು ಈ ಸ್ಟೆಪ್ ಆದಮೇಲೆ ನಿಮ್ಗೆ ಎಡಿಟ್ ಮಾಡೋಕ್ಕಂತೂ ಬರೋಲ್ಲ. ಇಲ್ಲಿವರೆಗೆ ನಾವು ಏನು ಹಾಕಿರ್ತೇವಲ್ಲ ಅದೇ ಮಾಹಿತಿ ಇದರಲ್ಲಿರುತ್ತದೆ. ಏನಾದರೂ ಎಡಿಟ್ ಅಂತ ಮಾಡೋದಿದ್ದರೆ ಇಲ್ಲಿ ಎಡಿಟ್ ಮಾಡ್ಬೋದು, ಇಲ್ಲ ಬಿಟ್ಟರೆ ಈ ಸ್ಟೆಪ್ ಬಿಟ್ಟರೆ ಮತ್ತೆ ನೆಕ್ಸ್ಟ್ ಸ್ಟೆಪ್ನಲ್ಲಿ ಎಡಿಟ್ ಮಾಡ್ಕೊಳಕ್ಕಾಗಲ್ಲ. ಇವೆಲ್ಲ ಕಂಪ್ಲೀಟ್ ಆದಮೇಲೆ ಸಬ್ಮಿಟ್ ಮಾಡಿ. ಅನಂತರದಲ್ಲಿ ಕನ್ಫರ್ಮ್ ಕೇಳ್ತೈತಿ, ಆಮೇಲೆ ರೀಕನ್ಫರ್ಮ್ ಕೇಳ್ತೈತಿ.
ಇವಾಗ ಅಪ್ಲಿಕೇಶನ್ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬರ್ತೈತಿ. ಇವಾಗ ನೀವು ಪೇಮೆಂಟ್ ಮಾಡಬೇಕು. ಇಲ್ಲಿ ಮೇಕ್ ಎ ಪೇಮೆಂಟ್ ಅಂತ ಕೊಟ್ಟರೆ ಆ ಪೇಮೆಂಟ್ ಮೋಡ್ ಆಪ್ಷನ್ಸ್ಗೆ ಹೋಗುತ್ತೆ. ಅಲ್ಲಿ ನಾವು ಫೋನ್ಪೇ, ಗೂಗಲ್ ಪೇ ಯಾವುದರ ಮುಖಾಂತರ ಮಾಡ್ಬೋದು. ಎಲ್ಲ ಫೀ ಕಂಪ್ಲೀಟ್ ಆದಮೇಲೆ ಇಲ್ಲಿ ಆಟೋಮೆಟಿಕ್ ಆನ್ಲೈನ್ ಪೇಮೆಂಟ್ ಪೇಡ್ ಅಂತ ಬರುತ್ತೆ. ಆಮೇಲೆ ನಾವು ಇವಾಗ ಪ್ರಿಂಟ್ ತೊಗೋಬೋದು. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಪೂರ್ತಿ ನಾವು ಹಾಕಿರ್ತಕ್ಕಂಥ ಅಪ್ಲಿಕೇಶನ್ ಡಿಟೇಲ್ ಆಗಿ ಬರ್ತೈತಿ. ಇಲ್ಲಿ ನಾವು ಕೆಳಗಡೆ ಲಾಸ್ಟು ಜನರೇಟ್ PDF ಅಂತ ಇದೆ ನೋಡಿ. ಲಾಸ್ಟ್ ಜನರೇಟ್ PDF ಅಂತ ಇದೆ ನೋಡಿ. ಈ ಜನರೇಟ್ PDF ಅಂತ ಕೊಟ್ಕೊಟ್ಟಕ್ಕೆ ನಮಗೆ ಪ್ರಿಂಟಾಗಿ ಅಂದ್ರೇನು, ನಾವು ಪ್ರಿಂಟರ್ ತೊಗೋಬೋದು ಅಥವಾ ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಇದು ಆಗಿತ್ತು ಇವತ್ತಿನ ಮಾಹಿತಿ. ನಿಮಗೆ ಇಷ್ಟವಾಗಿದ್ದಲ್ಲಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.